ಬೇಡಕಿಹಾಳ-ಶಮನೇವಾಡಿ ದಸರಾ ಕಬಡ್ಡಿ ಕಮಿಟಿ ಇವರ ಆಶ್ರಯದಲ್ಲಿ ಇವತ್ತಿನ ದಿನ ಕಬಡ್ಡಿ ಮೈದಾನ ಭೂಮಿ ಪೂಜಾ ಕಾರ್ಯಕ್ರಮವು ಕುಸುಮಾವತಿ ಮಿರ್ಜಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಮೈದಾನದಲ್ಲಿ ಭಕ್ತಿಪೂರ್ವಕವಾಗಿ ನೆರವೇರಿತು. ಬೆಳಗಿನ ಜಾವ ಒಂಬತ್ತು ಗಂಟೆಗೆ ಶ್ರೀ ವಿ ಮಾಲಗತ್ತಿ ಸರ್, ಶ್ರೀಮತಿ ವಿಜಯ ಮಾಲಗತ್ತಿ ಹಾಗೂ ಉಪಾಧ್ಯ ಪಂಡಿತರು ಪೂಜೆಯನ್ನು ಪ್ರಾರಂಭಿಸಿ ಕಬಡ್ಡಿ ಮೈದಾನದ ಕಾರ್ಯಕ್ಕೆ ಶ್ರದ್ಧೆಯೊಂದಿಗೆ ಆರಂಭಿಕ ವಿಧಿ ನೆರವೇರಿಸಿದರು. ಈ ಬಾರಿ ನಡೆಯಲಿರುವ ಭವ್ಯ ಕಬಡ್ಡಿ ಪಂದ್ಯಾಟಕ್ಕೆ ಅರಿಹಂತ ಉದ್ಯೋಗ ಸಮೂಹ ಬೋರಗಾಂವ್ ಮತ್ತು ಶ್ರೀ ಅನ್ನಪೂರ್ಣೇಶ್ವರ ಫೌಂಡೇಶನ್ ಸದಲಗಾ ಇವರಿಂದ ಮಹತ್ವದ ಸಹಕಾರ ದೊರೆತಿದೆ. ಅಲ್ಲದೆ ಬೆಳಗಾವಿ ಜಿಲ್ಲಾ ಅಮೆಚರ್ ಕಬಡ್ಡಿ ಅಸೋಸಿಯೇಷನ್ ಕೂಡ ಈ ಕ್ರೀಡಾಕೂಟಕ್ಕೆ ಕೈಜೋಡಿಸಿದ್ದು ಕಾರ್ಯಕ್ರಮದ ಗೌರವವನ್ನು ಇನ್ನಷ್ಟು ಹೆಚ್ಚಿಸಿದೆ. ಮುಖ್ಯ ಕಾರ್ಯಕ್ರಮಗಳು: ಮಹಿಳಾ ಮತ್ತು ಪುರುಷರ ಅಂತಾರಾಜ್ಯ ಭವ್ಯ ಕಬಡ್ಡಿ ಪಂದ್ಯಾಟ ಎರಡು ಸಾವಿರ ಇಪ್ಪತ್ತೈದು ಅಕ್ಟೋಬರ್ ಎರಡು ಮತ್ತು ಮೂರು. ಸ್ಥಳ: ಕುಸುಮಾವತಿ ಮಿರ್ಜಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಮೈದಾನ, ಬೇಡಕಿಹಾಳ ಶಮನೇವಾಡಿ. ಕುಸುಮಾವತಿ ಮಿರ್ಜಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಬೇಡಕಿಹಾಳ ಶಮನೇವಾಡಿ ಮತ್ತು ಗ್ರಾಮದ ಪ್ರಮುಖರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮಕ್ಕೆ ಚೈತನ್ಯ ತುಂಬಿದರು. ಅತ್ಯಂತ ಸಾಂಪ್ರದಾಯಿಕ ವಾತಾವರಣದಲ್ಲಿ ಎಲ್ಲರ ಆಶೀರ್ವಾದ ಮತ್ತು ಸಹಕಾರದೊಂದಿಗೆ ಭೂಮಿ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಮುಂದಿನ ದಿನಗಳಲ್ಲಿ ನಡೆಯಲಿರುವ ಕಬಡ್ಡಿ ಪಂದ್ಯಾಟವು ಗ್ರಾಮಸ್ಥರಿಗೆ ಮಾತ್ರವಲ್ಲ, ಜಿಲ್ಲೆಯಾದ್ಯಂತ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಹಬ್ಬವಾಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ.
ಆ ನಿಮಿತ್ತವಾಗಿ ಬೇಡಕಿಹಾಳ-ಶಮನೇವಾಡಿ ದಸರಾ ಕಬಡ್ಡಿ ಉತ್ಸವ ಕಮಿಟಿಯ ವತಿಯಿಂದ ಈ ವರ್ಷವೂ ಕೂಡ ಒಂದು ಭವ್ಯವಾದಂತಹ ಪುರುಷರ ಕಬಡ್ಡಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಇದು ಸತತವಾಗಿ ಹನ್ನೆರಡು ವರ್ಷಗಳಿಂದ ನಡೀತಾ ಬಂದಂತಹ ಈ ಕಬಡ್ಡಿ ಪಂದ್ಯಾವಳಿಗಳು, ಇದು ಹನ್ನೆರಡನೇ ಆವೃತ್ತಿ. ಈ ಒಂದು ಪಂದ್ಯಾವಳಿಗಾಗಿ ನಮ್ಮ ಅರಿಹಂತ ಉದ್ಯೋಗ ಸಮೂಹದ ಅಭಿನಂದನ್ ಪಾಟೀಲ್ ಹಾಗೂ ಉತ್ತಮಣ್ಣ ಪಾಟೀಲ್ ಅವರು ಹಾಗೂ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ವಿಧಾನ ಪರಿಷತ್ ಸದಸ್ಯರಾದಂತಹ ಹಿರಿಯರಾದಂತಹ ಪ್ರಕಾಶನ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲಗಾದ ಯುವ ಶಾಸಕರಾದಂತಹ ಗಣೇಶನ ಹುಕ್ಕೇರಿ ಅವರು ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಈ ಪಂದ್ಯಾವಳಿಗಳು ಎರಡು ದಿನಗಳವರೆಗೆ ವರೆಗೆ ನಡೀತಾ ಇವೆ. ಮೊದಲು ಪ್ರಾರಂಭ ಎರಡನೇ ತಾರೀಕು ನಾಲ್ಕು ಗಂಟೆಗೆ ಒಂದು ಭವ್ಯವಾದಂತಹ ಒಂದು ಉದ್ಘಾಟನಾ ಸಮಾರಂಭ ನಡೆದು ಪಂದ್ಯಾವಳಿ ಮೂರನೇ ತಾರೀಕು ಒಂದು ಸಮಾಪ್ತಿಯಾಗಲಿವೆ. ಈ ಒಂದು ಪಂದ್ಯಾವಳಿ ಪುರುಷರು ಹಾಗೂ ಮಹಿಳೆಯರ ಈ ಪಂದ್ಯಾವಳಿಗಳನ್ನ ಒಂದು ಮ್ಯಾಟ್ ಮೇಲೆ ಆಡಿಸ್ ಆಡಿಸಲಾಗ್ತದೆ. ಬೇಡಕಿಹಾಳ-ಶಮನೇವಾಡಿ ಒಂದು ಉತ್ಸವ ಕಮಿಟಿ ಹಾಗೂ ಕಬಡ್ಡಿ ದಸರಾ ಕಬಡ್ಡಿ ಕಮಿಟಿ ಹಾಗೂ ಬೆಳಗಾವಿ ಜಿಲ್ಲಾ ಅಮೇಚೂರ್ ಕಬಡ್ಡಿ ಒಂದು ಅಸೋಸಿಯೇಷನ್ದ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಪಂದ್ಯಾವಳಿಗಳನ್ನ ಆಡಿಸಲಾಗ್ತಾ ಇದೆ. ಒಂದು ವಿಶೇಷವಾಗಿ ಈ ಪಂದ್ಯಾವಳಿಗಾಗಿ ಪುರುಷರ ಹಾಗೂ ಮಹಿಳೆಯರ ಎರಡೂ ಪಂದ್ಯಾವಳಿಗಳಿಗಾಗಿ ಪ್ರಥಮ ಬಹುಮಾನ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ, ತೃತೀಯ ಬಹುಮಾನ ಹದಿನೈದು ಸಾವಿರ ಹಾಗೂ ಚತುರ್ಥ ಬಹುಮಾನ ಹತ್ತು ಸಾವಿರ ರೂಪಾಯಿಗಳನ್ನ ಬಹುಮಾನದ ರೂಪದಲ್ಲಿ ಒಂದು ಇಡಲಾಗಿದೆ.
ಒಂದು ಈ ಪಂದ್ಯಾವಳಿ ಅಂತಾರಾಜ್ಯ ಪಂದ್ಯಾವಳಿ. ಈ ಪಂದ್ಯಾವಳಿಗಾಗಿ ದೇಶದ ವಿವಿಧ ರಾಜ್ಯಗಳಿಂದ ಅತ್ಯಂತ ಉತ್ತಮವಾದಂಥ ತಂಡಗಳು ಭಾಗವಹಿಸಲಿವೆ. ಅದಕ್ಕಾಗಿ ಈ ಒಂದು ಕಬಡ್ಡಿ ಪಂದ್ಯಾವಳಿಯ ಒಂದು ರಸದೌತಣವನ್ನ ತಾವೆಲ್ಲರೂ ಅನು ಅನುಭವಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ವಿಶೇಷವಾಗಿ ಇಲ್ಲಿ ನೆರೆದಂಥ ಎಲ್ಲ ನಾಯಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅವರೆಲ್ಲರ ಒಂದು ಸಹಾಯ ಸಹಕಾರದಿಂದ ಈ ಒಂದು ಹನ್ನೆರಡನೇ ಆವೃತ್ತಿಯ ಒಂದು ಕಬಡ್ಡಿ ಕಬಡ್ಡಿ ಪಂದ್ಯಾವಳಿಗಳು ನಡೀತಾ ಇವೆ. ಅವರಿಗೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ, ಆ, ಈ ಪಂದ್ಯಾವಳಿ ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಂಡು ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
श्री सिद्धेश्वर चरणी प्रार्थना करून सर्वांना शुभ सकाळ. आज दसरा उत्सव दोन हजार पंचवीसचं सुरुवात होत चाललेलं आहे. अतिशय आनंदाने बेडकिहाळ आणि शमनेवाडी हे दोन गावाचे नाव असेल तरी जीव एकच असल्यागत आहे. प्रत्येक वर्षी गेले बारा वर्ष झालं दसरा महोत्सव, कबड्डी स्पर्धा, इंटरनॅ आपल्या नॅशनल लेवलचे कबड्डी स्पर्धा आयोजन करतात. बेडकिहाळ आणि शमनेवाडीचे युवक या कार्यक्रमाचे गेले बारा वर्ष झालं ते कार्य करत येत आलेले आहेत आणि त्यांना सहकार अरिहंत उद्योग समूह असू दे, अन्नपूर्णेश्वरी फाउंडेशनचा असू दे किंवा बाकीचे बेडकिहाळ आणि शमनेवाडीचे ग्रामस्थ आणि सर्व राजकीय लोक असू देत किंवा राजकीय नसलेले संस्थेचे सर्व लोक त्यांना आजपर्यंत पूर्णपणे सहाय्य करत आलेले आहेत. त्याच दृष्टिकोनानं हे काम अतिशय चांगल्या पद्धतीनं चाललेलं आहे. असेच हे कार्य पुढं चालत राहू दे असं सिद्धेश्वर चरणी प्रार्थना करून मला बोलण्याचा एक संधी दिल्याबद्दल सर्व संयोजकांचं मनपूर्वक धन्यवाद सांगतो. आणि सर्वांनी हे कबड्डी बघण्यासाठी जसे प्रत्येक वर्षी गर्दी करतात तसंच यावर्षीही सर्वांनी याचा लाभ घ्यावा असं मी सगळ्यांना कळकळीची विनंती करून सांगतो.
तारीख काय?
नमस्कार.
वार आणि तारीख ते मेन्शन करा.
हां, यावर्षी तीन तारखेला आणि दोन तारखेला आणि तीन तारखेला, दोन तारखेला रेग्युलर सगळे मॅचेस होतील आणि फायनल जे असेल ते तीन तारखेला पालखी ज्यावेळी इथं सर्कलमध्ये येते साडेचार पाच वाजच्या दरम्यान त्यावेळी फायनलचं मॅच असेल.